ನಟ ದರ್ಶನ್ ಜೈಲಿನಲ್ಲಿರುವಂತಹ ಫೋಟೋ ವೈರಲ್. 2 ದಿನದ ಹಿಂದೆ ಸಿಸಿಬಿ ಅಧಿಕಾರಿಗಳು ರೈಡ್ ಮಾಡಿದ್ರು. ಆಗ ಬ್ಯಾರಕ್ನಿಂದ ಆಚೆ ಕುಳಿತಿದ್ದ ನಟ ದರ್ಶನ್ ರೌಡಿ ಜೊತೆ ಸಿಗರೇಟ್ ಸೇದುತ್ತಾ ದರ್ಶನ್ ಕೂತಿದ್ರು. ರೌಡಿ ಜೊತೆ ಇದ್ದಂತಹ ನಟ ದರ್ಶನ್ ಸ್ಟೇಷನ್ ಬ್ಯಾರಕ್ನಿಂದ ಆಚೆ ಕೂತಿದ್ದಂತಹ ದರ್ಶನ್ ಒಂದು ಕೈಯಲ್ಲಿ ಸಿಗರೇಟ್, ಮತ್ತೊಂದು ಕೈಯಲ್ಲಿ ಕಾಫಿಯನ್ನ ಹಿಡಿದಿದ್ರು. 4 ಜನರೊಂದಿಗೆ ಬ್ಯಾರಕ್ನಿಂದ ಹೊರ ಕೂತಿದ್ದಂತಹ ನಟ ದರ್ಶನ್ ಫೋಟೋ ವೈರಲ್ ಆಗಿದೆ. 2 ದಿನದ ಹಿಂದೆಯಷ್ಟೇ ಸಿಸಿಬಿ ಅಧಿಕಾರಿಗಳು ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ನಟ ದರ್ಶನ್ ರವರು ಇರುವಂತಹ ಬ್ಯಾರಕ್ನಲ್ಲೂ ಕೂಡ ಜಾಲಾಡಿದ್ರು, ಅಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಟ ದರ್ಶನ್ ಬ್ಯಾರಕ್ನ ಒಳಗಡೆ ಇರಲಿಲ್ಲ, ಆಚೆ ಕಡೆ ಬಂದಿದ್ರು. ಅಧಿಕಾರಿಗಳು ಅವರನ್ನ ಆಚೆ ಕಳಿಸಿದ್ರು. ಗಮನಿಸ್ತಾ ಇದ್ದೀರಿ, Wilson Garden Naga, Darshan manager Nagaraj, ಹಾಗೆಯೇ ನಟ ದರ್ಶನ್ ಅವರ ಕೈಯಲ್ಲಿ ಸಿಗರೇಟ್ ಇದೆ, ಒಂದು ಕೈಯಲ್ಲಿ ಕಾಫಿ ಕಪ್ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ನಟ ದರ್ಶನ್ ಜೈಲಿನಲ್ಲಿ ಹೇಗಿದ್ದಾರೆ, ಏನು ಕಥೆ ಅಂತ ಹೇಳಿ ಅಭಿಮಾನಿಗಳು ಅಟ್ಲೀಸ್ಟ್ ಅವ್ರದೊಂದು ಫೋಟೋ ನೋಡಬೇಕು ಅಂತ ಕಾಯ್ತಾ ಇದ್ರು. ಅಂಥವರಿಗಂತೂ ಇದು ಹಬ್ಬನೇ ಅಂತ ಹೇಳಬಹುದು ನಟ ದರ್ಶನ್ರ ಈ ಫೋಟೋ ವೈರಲ್ ಆಗಿರೋದು. ಅವರ ಫುಲ್ ಹೆಡ್ ಶೇವ್ ಆಗಿತ್ತು, ಅದನ್ನು ಕೂಡ ಗಮನಿಸ್ತಾ ಇರಬಹುದು. ಮಾಹಿತಿ ಸಿಕ್ಕಿತ್ತು ಹೆಡ್ ಶೇವ್ ಮಾಡಿದ್ದಾರೆ ದರ್ಶನ್ ಅಂತ ಹೇಳಿ. ಈಗಾಗಲೇ 2 ತಿಂಗಳ ಮೇಲೆ ಆಗಿದೆ ಅವರು ಪರಪ್ಪನ ಅಗ್ರಹಾರ ಜೈಲ್ ಸೇರಿ. ಇದೀಗ ಮೊದಲ ಬಾರಿಗೆ ನಟ ದರ್ಶನ್ ರವರ ಈ ಒಂದು ಫೋಟೋ ವೈರಲ್ ಆಗಿದೆ. ನಟ ದರ್ಶನ್ ತೂಕವನ್ನ ಕಳ್ಕೊಂಡಿದ್ದಾರೆ, ಅದನ್ನು ಕೂಡ ಗಮನಿಸ್ತಾ ಇರಬಹುದು. ಹಿಂದೆ ಕಾಟೇರ ಸಿನಿಮಾದ ನಂತರದಲ್ಲಿ ದರ್ಶನ್ ಇದ್ದಂತಹ ಆ ಒಂದು ಲುಕ್ ಇವಾಗ ಇಲ್ಲ, ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ವೆಯ್ಟ್ ಲಾಸ್ ಆಗಿದ್ದಾರೆ ನಟ ದರ್ಶನ್. ಆದರೆ ಈ ಫೋಟೋ ಹೇಗೆ ವೈರಲ್ ಆಯಿತು, ಏನು ಕಥೆ, ಇದೆಲ್ಲದ್ರ ಬಗ್ಗೆಯೂ ಕೂಡ ಇನ್ನಷ್ಟೇ ಮಾಹಿತಿ ಸಿಗಬೇಕಿದೆ. ಸದ್ಯಕ್ಕಂತೂ rowdy sheeter Wilson Garden Naga ಅವರ ಜೊತೆಗೆ ನಟ ದರ್ಶನ್ ಮ್ಯಾನೇಜರ್ ನಾಗರಾಜ್ ಕೂಡ ಇದ್ದಾರೆ, ಮತ್ತೊಬ್ಬ ವ್ಯಕ್ತಿ ಕೂಡ ಇದ್ದಾರೆ. ಅವ್ರು ಯಾರು ಅನ್ನೋದ್ರ ಬಗ್ಗೆ ಗೊತ್ತಾಗಿಲ್ಲ. ಇನ್ನು ನಟ ದರ್ಶನ್ ಚೇರ್ನಲ್ಲಿ ಕೂತಿದ್ದಾರೆ. 2 ದಿನದ ಹಿಂದೆಯಷ್ಟೇ ಸಿಸಿಬಿ ಅಧಿಕಾರಿಗಳು ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ದಾಳಿಯನ್ನು ನಡೆಸಿದ್ರು. ಸಂಪೂರ್ಣವಾಗಿ ಜೈಲಿನಲ್ಲಿ ಯಾವ ರೀತಿಯ ಆಕ್ಟಿವಿಟೀಸ್ ನಡೀತಾ ಇದೆ, ಅಲ್ಲಿ ಕೈದಿಗಳಿಗೆ ಒಂದಷ್ಟು ಸಪ್ಲೈ ಆಗ್ತಾ ಇದೆ, ಅದು ಇದು ಮೊಬೈಲ್ ಯೂಸ್ ಮಾಡ್ತಾರೆ, ವಸ್ತುಗಳು ಪದಾರ್ಥಗಳು ಸಿಗುತ್ತೆ ಅನ್ನೋ ಗುಮಾನಿ ಇತ್ತು, ಅನುಮಾನಗಳಿತ್ತು. ಈ ಹಿಂದೆಯೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನ ಒಂದಷ್ಟು ಕರ್ಮಕಾಂಡಗಳನ್ನು ಅಧಿಕಾರಿಗಳೇ ಬಯಲು ಮಾಡಿದ್ದನ್ನು ನಾವು ನೋಡಿದ್ದೀವಿ. ಅದೇ ತೆರನಾಗಿ ಸಿಸಿಬಿ ಅಧಿಕಾರಿಗಳ ದಾಳಿ ಮೊನ್ನೆ ಕೂಡ ನಡೆದಿತ್ತು. ನಟ ದರ್ಶನ್ ರವರು ಇರುವಂತಹ ಬ್ಯಾರಕ್ನಲ್ಲೂ ಕೂಡ ಸಿಸಿಬಿ ಅಧಿಕಾರಿಗಳಿಂದ ಶೋಧ ನಡೆದಿತ್ತು. ಆ ಸಂದರ್ಭದಲ್ಲಿ ಅವರು ಹೊರಗಡೆ ಕೂತಂತಹ ದೃಶ್ಯ ಇದು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು 17 ಮಂದಿ ಆರೋಪಿಗಳು. ಆ ಪೈಕಿ ನಟ ದರ್ಶನ್ A2. ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಕರೆತಂದು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ಆತನಿಗೆ ಚೆನ್ನಾಗಿ ಹೊಡೆದು ಆತನ ಕೊಲೆಯಾಗಿತ್ತು. ಒಂದು ಕೈಯಲ್ಲಿ ಕಾಫಿ ಲೋಟ, ಮತ್ತೊಂದು ಕೈಯಲ್ಲಿ ಸಿಗರೇಟ್. ಜೈಲ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ಗೆ ರಾಜಾತಿಥ್ಯ ಸಿಗ್ತಾ ಇದೆಯಾ ಅನ್ನೋ ಗುಮಾನಿ ಕೂಡ ಎದ್ದಿದೆ, ಈಗ ಪ್ರಶ್ನೆ ಎದ್ದಿದೆ. ಜೈಲ್ನಲ್ಲಿ ಸಹಚರರ ಜೊತೆಗೆ ದರ್ಶನ್ ಬಿಂದಾಸ್ ಲೈಫ್ ಅನ್ನ ಲೀಡ್ ಮಾಡ್ತಿದ್ದಾರಾ? 4 ಚೇರು, 4 ಜನ, ದರ್ಶನ್ ನಗುಮುಖ, ಕಾಫಿ ಕುಡಿಯುತ್ತಾ ಸಿಗರೇಟ್ ಸೇದ್ತಾ ಇರುವಂತಹ ನಟ ದರ್ಶನ್ ರಾಜಾತಿಥ್ಯ ಸಿಗ್ತಾ ಇದೆಯಾ? ಹಾಗಿದ್ರೆ ಕೊಲೆ ಆರೋಪಿ ದರ್ಶನ್ಗೆ ಜೈಲ್ನಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ವಾ? ವಿಲ್ಸನ್ ಗಾರ್ಡನ್ ನಾಗ ಜೊತೆಗೆ ಮ್ಯಾನೇಜರ್ ನಾಗರಾಜ್ ಕೂಡ. ಮತ್ತೊಬ್ಬ ಕೈದಿಯ ಜೊತೆ ಚೇರ್ ಮೇಲೆ ಕುಳಿತಂತಹ ನಟ ದರ್ಶನ್ ಯಾವುದೇ ರೀತಿಯ ಚಿಂತೆ ಇಲ್ಲ, ಏನೂ ಇಲ್ಲ, ಆರಾಮ್ಸೆ ಇದ್ದಾರೆ. ವಿಶೇಷ ಬ್ಯಾರಕ್ ಮುಂದೆ ಕುಳಿತಿರುವಂತಹ ನಟ ದರ್ಶನ್. ಈ ಹಿಂದೆ ದರ್ಶನ್ರಿಗೆ ಏನಾದರೂ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆಯಾ ಜೈಲಿನಲ್ಲಿ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳಿದ್ದಿತ್ತು. ಅವರಿಗೆ ಕೊಡುವಂತಹ ಊಟೋಪಚಾರದಲ್ಲಿ ಬೇರೆ ಕೈದಿಗಳಿಗೆ ಅನುಸರಿಸುವಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನುಸರಿಸಲಾಗ್ತಿಲ್ಲ ಅನ್ನೋ ಆರೋಪಗಳು ಕೇಳಿಬಂದಿತ್ತು. ಆ ಎಲ್ಲ ಆರೋಪಗಳನ್ನ ಖುದ್ದು ಗೃಹ ಸಚಿವರೇ ತಳ್ಳಿಹಾಕಿದ್ರು. ಆ ರೀತಿಯ ಯಾವುದೇ ಸ್ಪೆಷಲ್ ಟ್ರೀಟ್ಮೆಂಟ್, ವಿಶೇಷ ಸೌಲಭ್ಯ ದರ್ಶನ್ರಿಗೆ ಸಿಗ್ತಾ ಇಲ್ಲ. ಬೇರೆ ವಿಚಾರಣಾಧೀನ ಖೈದಿಗಳನ್ನ ಹೇಗೆ ಟ್ರೀಟ್ ಮಾಡ್ತಿದ್ದೀವೋ ಹಾಗೇನೆ ದರ್ಶನ್ರನ್ನ ಕೂಡ ಟ್ರೀಟ್ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿತ್ತು. ಈ ಫೋಟೋ ನೋಡ್ತಾ ಇದ್ರೆ ಅದು ಸತ್ಯಕ್ಕೆ ದೂರವಾದ ಮಾತಾ ಅನ್ನೋ ಪ್ರಶ್ನೆಯೂ ಕೂಡ ಎದ್ದಿದೆ, ಅನುಮಾನ ಕೂಡ ಇದೆ. ನಟ ದರ್ಶನ್ ಕೊಲೆ ಆರೋಪಿ, ಕೊಲೆ ಆರೋಪಿಯೊಬ್ಬರಿಗೆ ಈ ರೀತಿಯಾಗಿ ಕಾಫಿ, 4 ಜನ ಟೈಮ್ ಪಾಸ್ಗೆ ಅಕ್ಕಪಕ್ಕದಲ್ಲಿ ಕೂತಿರೋದು, ಕೈಯಲ್ಲಿ ಸಿಗರೇಟು, ಇನ್ನೂ ಏನೇನು ಸೌಲಭ್ಯ ಒಳಗಡೆ ಸಿಗ್ತಾ ಇದೆಯೋ ಅನ್ನೋದೇ ಸದ್ಯದ ಯಕ್ಷ ಪ್ರಶ್ನೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈ ಫೋಟೋ ವೈರಲ್ ಆದ್ಮೇಲೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ದರ್ಶನ್ರಿಗೆ ರಾಜಾತಿಥ್ಯ ಸಿಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಏನ್ ಈ ಫೋಟೋ ಹಿನ್ನೆಲೆ, ಏನ್ ಸಿಗ್ತಾ ಇದೆ ಮಾಹಿತಿ?
ದರ್ಶನ್ ಜೈಲ್ಗೆ ಹೋದ್ಮೇಲೆ ಬಂದಿರುವಂತ ಮೊದಲನೇ ಫೋಟೋ ಒಳಗಡೆ, ಅಂದ್ರೆ ಜೈಲ್ ಒಳಗಡೆ ಹೋದ್ಮೇಲೆ ಆತ ಹಿಂಗಿದಾನೆ ಏನು ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಕುತೂಹಲ ಇತ್ತು. ಸಂಬಂಧಪಟ್ಟಾಗೆ ನಿಜವಾಗ್ಲೂ ಅವನಿಗೆ ರಾಜ್ಯಾತಿಥ್ಯ ಸಿಗ್ತಾ ಇದೆಯಾ ಅಥವಾ ಸ್ಪೆಷಲ್ ಟ್ರೀಟ್ಮೆಂಟ್ ಏನೋ ಆತನಿಗೆ ಕೊಡ್ತಾ ಇದಾರಾ? ಯಾಕೆಂದ್ರೆ ಒಂದ್ ಕಡೆ ಆತನು ಕೂಡ ಹೇಳುವಂತೆ ಕೋರ್ಟ್ಗೆ ಮೊರೆ ಹೋಗ್ತಾನೆ, ನನಗೆ ಮನೆ ಊಟ ಬೇಕು, ನನಗೆ ಹಾಸಿಗೆ ಬೇಕು, ನನಗೆ ಸ್ಪೆಷಲ್, ಯಾಕೆಂದ್ರೆ ಪ್ರೋಟೀನ್ ನನ್ನ ಬಾಡಿಲಿ ಕಮ್ಮಿ ಆಗಿದೆ, ವೇಟ್ ಕಮ್ಮಿ ಆಗಿ ಹೋಗಿದ್ದೀನಿ ನಾನು ಅನ್ನೋ ಒಂದು ಒಂದ್ ಕಡೆ ಆತ ಅಪೀಲ್ ಮಾಡ್ತಾನೆ. ಈ ಸಂಬಂಧಪಟ್ಟಂತೆ ಜೈಲಾಧಿಕಾರಿಗಳು ಅದನ್ನ ತಳ್ಳಾಕ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಮೇಲ್ನೋಟಕ್ಕೆ ಅದಕ್ಕೆ ಸಂಬಂಧಪಟ್ಟ ಕೋರ್ಟ್ಗೂ ಇಲ್ಲ ಇಲ್ಲ ನಾವು ಮನೆ ಊಟನೇ ಕೊಡ್ತಾ ಇದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕೊಡಕ್ ಅವಕಾಶ ಇಲ್ಲ ಅನ್ನೋದು ಕೂಡ ಜೈಲಾಧಿಕಾರಿಗಳು ಕೋರ್ಟ್ಗೆ, ಹೈಕೋರ್ಟ್ಗೂ ಕೂಡ ಈಗಾಗಲೇ ಕಳೆದ ವಾರ ಅದನ್ನ ಕೂಡ ತಿಳಿಸಿದ್ರು. ಇದ್ರ ಮಧ್ಯೆ ಈಗ ಆತ ಜೈಲಿನಲ್ಲಿ ಆತ ಇರುವಂತ ಸ್ಪೆಷಲ್ ಸೆಲ್ ಏನಿದೆ ಅದು ಎದುರುಗಡೆ ಇರುವಂತ ಜಾಗ, ಇದು ಅಲ್ಲಿ ಆ ಪ್ರಿಮಿಸಿಸ್ ಇದೆ, ಅಲ್ಲಿ ವಾಕ್ ಮಾಡಕ್ಕೆ ಅವಕಾಶ ಇರುವಂತ ಜಾಗ, ಅಲ್ಲಿ ಚೇರು ಟೇಬಲ್ ಹಾಕೊಂಡು ಆತ ಕುತ್ಕೊಂಡಿರುವಂತದ್ದು, ಜೊತೆಗೆ ಪಕ್ಕದಲ್ಲಿ ರೌಡಿ ಶೀಟರ್ ಒಬ್ಬ ಕುತ್ಕೊಂಡಿದ್ದಾರೆ, ಜೊತೆಗೆ ಆತ ಜೊತೆ ಸಹ ಏನು ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ರು ನಾಗರಾಜ್ ಅಂತ ಅವರು ಇದ್ದಾರೆ, ಮತ್ತೊಬ್ರು ಅಕ್ಯೂಸ್ ಕೂಡ ಇದ್ದಾರೆ. ಕಾಫಿ ಕುಡಿತಾ ಸಿಗರೇಟ್ ಸೇತಾ ಅವರು ಕೂಡ ಇದ್ದಾರೆ. ಈ ಒಂದು ಸಂಬಂಧಪಟ್ಟಂತೆ ಇತ್ತೀಚೆಗೆ CCB ಪೊಲೀಸರು ಕೂಡ ರೈಡ್ ಮಾಡಿದ್ರು. ಅಂದ್ರೆ ಇಡೀ ಜೈಲ್ಗೆ ಅಲ್ಲಿರುವಂತ ಬ್ಯಾರಕ್ಗಳಿಗೆ ರೈಡ್ ಮಾಡ್ತಾರೆ. ಕೆಲವೊಂದಷ್ಟು ಮಾಹಿತಿಗಳನ್ನ ಏನೇನ್ ಆಗ್ತಾ ಇದೆ ಜೈಲ್ ಒಳಗಡೆ, ಅಂದ್ರೆ ಬರೀ ದರ್ಶನ್ ಅಂತಲ್ಲ, ಬೇರೆ ಬೇರೆ ಕೈದಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು, ಯಾಕೆಂತಂದ್ರೆ ಸಾಕಷ್ಟು ಮಾಹಿತಿಗಳು ಬರ್ತಾನೆ ಇರ್ತದೆ CCB ಅಲ್ಲಿ. ಅಲ್ಲಿ ಜೈಲಲ್ಲಿ ಇಟ್ಕೊಂಡು ಆಪರೇಟ್ ಮಾಡ್ತಾ ಇರ್ತಾರೆ. ಅಂದ್ರೆ ಬೇರೆ ಬೇರೆ ಕೇಸ್ಗಳು ಇನ್ವಾಲ್ವ್ ಆಗಿದ್ದವ್ರಿಗೆ ಧಮಕಿ ಹಾಕ್ತಿರ್ಬೋದು, ಬೇರೆ ಬೇರೆ ಪ್ರಕರಣದಲ್ಲಿ ಇರುವಂತ ಕೈದಿಗಳು ಈ ರೀತಿ ಮಾಡ್ತಾನೆ ಇರ್ತಾರೆ. ಅಲ್ಲ ಜೈಲಲ್ಲಿ ಇಟ್ಕೊಂಡು ಹಣವನ್ನ ವಸೂಲಿ ಮಾಡುವಂತದ್ದು, ಧಮಕಿ ಹಾಕುವಂತ ಇದೆಲ್ಲವೂ ಕೂಡ ಮಾಹಿತಿ ಇರುತ್ತೆ. ಈ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ದರ್ಶನ್ ಅಲ್ಲೂ ಕೂಡ ಹೋಗಿದ್ರು, ಅಲ್ಲೂ ಕೂಡ ಒಂದು ತಪಾಸಣೆ ಮಾಡ್ಕೊಂಡು ಬಂದಿದ್ದಾರೆ CCB ಅಧಿಕಾರಿಗಳು. ಅದಲ್ದಲ್ಲೇ ಬೇರೆ ಬೇರೆ ಕಾರ್ಯಗಳಿಗೂ ಕೂಡ ಅವರು ಹೋಗಿ ಮಾಡಿದ್ದಾರೆ. ಇನ್ನ ಈ ಒಂದು ಫೋಟೋ ಈಗಾಗ್ಲೇ ಅಲ್ಲಿ ಇರುವಂತ ದರ್ಶನ್ ಹೇಗಿದ್ದಾನೆ ಅನ್ನೋದನ್ನ ಈಗ ವೈರಲ್ ಆಗಿದೆ.
ಓಕೆ
ಈಗ ಸಂಬಂಧಪಟ್ಟಂತೆ ದರ್ಶನ್ ಇವತ್ತಿನ ಅಂದ್ರೆ ಈಗ 3-4 ದಿನ ಹಿಂದೆ ಇರುವಂತ ಅದು ಫೋಟೋ, ಅದು ಈ ಸಂಬಂಧಪಟ್ಟಂತೆ ಆತನಿಗೆ ಏನಾರ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆಯಾ ಅನ್ನೋದು ಈಗ ಅನುಮಾನಗಳು ಜಾಸ್ತಿ ಆಗ್ತಾ ಇದೆ ಮಧುಶ್ರೀ.
ಓಕೆ, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ.